ಸರ್ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಮೋಡ ಬಳಿ ಇದ್ದಾಗ ಸೊ ನನಗೆ ಪರಿಚಯ ಇರತಕ್ಕಂಥ ಶ್ರೀ ವಿಜಯ ವಾಹಿನಿಯ ಮಾಲೀಕರಾದ ಶ್ರೀನಿಧಿಯವರು ನನ್ನನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ ಅವ್ರ ಜೊತೆ ಒಬ್ಬ ವ್ಯಕ್ತಿ ಬರ್ತಾರೆ ಅವ್ರನ್ನ ಹರ್ಷ ಅವ್ರನ್ನ ಹರ್ಷ ಇವರು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅವ್ರು ಹೇಳ್ತಾರೆ ಅವರು ನನ್ನ ಕಾಲಿಗೆ ಬೀಳೋ ಪ್ರಯತ್ನ ಪಡ್ತಾರೆ ನಾನು ಹಿಂದೆ ಸರಿತೀನಿ ಆಮೇಲೆ ಕಾರಣ ಕೇಳಿದಾಗ ಅವರು ನಾನು ಪಾರ್ವತಿಯ ಪರವಾಗಿ ಬಂದಿದ್ದೀನಿ ಅಂದರೆ ಸಿದ್ದರಾಮಯ್ಯರ ಪತ್ನಿ ಶ್ರೀಮತಿ ಪಾರ್ವತಿಯ ಪರವಾಗಿ ಬಂದಿದ್ದೀನಿ ಶ್ರೀಮತಿ ಪಾರ್ವತಿಯವರ ಆಗು ಹೂವುಗಳನ್ನು ಅವ್ರ ಯೋಗಕ್ಷಮನ ನಾನು ನೋಡ್ಕೊಳ್ತಾ ಇದ್ದೀನಿ ಅವರು ತುಂಬ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ ಅವರು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಊಟ ಮಾಡ್ತಿಲ್ಲ ತುಂಬ ಚಿಂತೆ ಒಳಗಾಗಿದ್ದಾರೆ ಅದನ್ನು ದಯವಿಟ್ಟು ಈ ಸಿ ಬಿ ಐಗೆ ಈ ಮೂಢ ಪ್ರಕರಣವನ್ನು ಸಿ ಬಿ ಐಗೆ ಕೊಡಿಸೋದು ಬೇಡ ಆ ಅರ್ಜಿಯನ್ನು ವಾಪಸ್ ತಗೊಳ್ಳಿ ಲೋಕಾಯುಕ್ತ ತನಿಖೆ ಏನು ನಡೀತಿದೆ ಆ ತನಿಖೆ ನಡೀಲಿ ಹೇಗೆ ಅಂತೇಳಿ ನನಗೆ ಹೇಳ್ತಾರೆ ನಾನು ಯಾವುದೇ ಕಾರಣಕ್ಕೂ ನಾನು ಮುಂದೆ ಇಟ್ಟು ಜನ ಹಿಂದೆ ಆಡೋಲ್ಲ ನಾನು ಹೋರಾಟವನ್ನು ಮುಂದುವರೆತೀನಿ ಈ ಪ್ರಕರಣ ಸಿ ಬಿ ಐಗೆ ಕೊಡಿಸೇ ಕೊಡ್ತೀನಿ ಅಂತ ಹೇಳಿದೆ ಇಲ್ಲ ಅಮ್ಮನವರು ಇರಲಿ ಯಾವುದೇ ಪಾತ್ರ ಇಲ್ಲ ಅವರು ಅಮಾಯಕರು ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಸಿ ಟಿ ರವಿ ಕುಮಾರ್ ಇವರು ಈ ರೀತಿಯೆಲ್ಲ ಮಾಡಿ ಮಾಡಿ ಮೋಸ ಮಾಡಿದ್ದಾರೆ ಅಂತೆಲ್ಲ ಅವರು ಹೇಳಿದಾಗ ಆ ರೀತಿ ಇದ್ದರೆ ಶ್ರೀಮತಿ ಪಾರ್ವತಿಯವ್ರ ಕಡೆಯಿಂದ ಏನು ಇವ್ರಗಳೆಲ್ಲ ಇದ್ದಾರೆ ಅವ್ರ ವಿರುದ್ಧ ದೂರು ಕೊಡಿಸಿ ಪೊಲೀಸರ ತನಿಖೆ ನಡೆಸಿ ಯಾವುದು ಯಾರು ತಪ್ಪಿದಸ್ತಾರೆ ಅವ್ರು ಸಮಾತಾಳ್ದು ಅಂತೇಳಿ ನಾನು ಹೇಳ್ತೀನಿ ಅಂದರೆ ನಾನು ಯಾವುದೇ ರೀತಿ ಆಮಿಷಕ್ಕಾಗಲಿ ಅಥವಾ ಒತ್ತಡಕ್ಕಾಗಿ ಒಳಗಾಗಲ್ಲ ಕಾನೂನು ಪ್ರಕಾರ ನಾನು ಓಡಾ ಮಾಡ್ತೀನಿ ಅದೇ ರೀತಿ ಅವರು ಕೂಡ ಕಾನೂನು ಪ್ರಕಾರ ಓಡಾ ಮಾಡಲಿ ಅಂಥೇಳಿ ನಾನು ಅಲ್ಲಿಂದ ಹೊಡ್ತೀನಿ ಮತ್ತು ಶ್ರೀನಿಧಿ ಅವರಿಗೆ ಇನ್ನು ಮುಂದೆ ಈ ಥರ ವ್ಯಕ್ತಿಗಳು ಯಾರು ಕರ್ಕೊಂಬರ್ಬೇಡಿ ಅಂತ ಕೂಡ ನಾನು ಹೇಳೋಗ್ತೀನಿ ಅದರ ಮಾರನೇ ದಿವಸ ಅಂದರೆ ಹದಿನಾಲ್ಕನೇ ತಾರೀಕು ನನ್ನ ವಿರುದ್ಧ ಕೃಷ್ಣರಾಜ ಪೊಲೀಸ್ ಠಾಣೆಯಲ್ಲಿ ಒಂದು ಸುಳ್ಳು ಪ್ರಕರಣ ದಾಖಲಾಗುತ್ತೆ ಆ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಅಂತ ಪ್ರಯತ್ನ ಪಡ್ತಾರಂ ಮಾಹಿತಿ ಕಂಡು ಬಂದಾಗ ನಾನು ನನ್ನ ವಕೀಲರ ಭೇಟಿ ಮಾಡೋಕ್ಕೋಸ್ಕರ ನಾನು ನನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಕೊಂಡು ನಾನು ಬೆಂಗಳೂರಿಗೆ ಹೋಗ್ತೀನಿ ಆ ಸಂದರ್ಭದಲ್ಲಿ ಅಂದರೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇದೇ ಶ್ರೀನಿಧಿ ಮತ್ತು ಹರ್ಷನವರು ನಮ್ಮ ಮನೆಗೆ ಬರ್ತಾರೆ ನಮ್ಮನೆ ಬರ್ತಾರೆ ನನ್ನ ಮಗನ ಜೊತೆ ಅವರು ಮಾತಾಡೋ ಮಾತಾಡೋ ಇದೇ ಇದೇ ಮಾತುಗಳನ್ನ ಹೇಳ್ತಾರೆ ಅಂದರೆ ಪಾರ್ವತಿಯರು ತುಂಬ ಖಿನ್ನತೊಳಗಾಗ್ಯಾರೆ ದಯವಿಟ್ಟು ಇದೊಂದು ಸಲ ಕೇಳಿ ನಿಮ್ಮ ತಂದೆಗೆ ಅದೆಲ್ಲ ಮಾತಾಡ್ತಾರೆ ನನ್ನ ಮಗ ಅದಕ್ಕೆ ಒಪ್ಪಲ್ಲ ನಮ್ಮ ಹೆಂಡತಿ ಜೊತೆ ಅಂದರೆ ನಿಮ್ಮ ತಾಯಿ ಜೊತೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅವ್ರಿಗೆ ಕಾಲು ಬಿಟ್ಟು ನಾನು ಪಾರ್ವತಿ ಬರೋಕೆ ಕ್ಷಮೆ ಕೇಳ್ತೀನಿ ಅಂತ ಎಲ್ಲರೂ ಮಾತಾಡ್ತಾರೆ ಅದು ಯಾವುದಕ್ಕೂ ನನ್ನ ಮಗ ಒಪ್ತಿದಾಗ ಅವನ್ನ ಕರ್ಕೊಂಡೋಗಿ ಕಾರಲ್ಲಿ ಕೂಜ್ಕೊಂಡು ನಾವು ಈಗಾಗಲೇ ಗಂಗರಾಜುನವ್ರಿಗೆ ಮಾತಾಡಿ ಮೂರು ಕೋಟಿ ರೂಪಾಯಿಗೆ ನಾವು ಮಾತಾಡಿದ್ದೀವಿ ಈಗಾಗಲೇ ಒಂದವರು ಕೋಟಿ ಕೊಟ್ಟಿದ್ದೀವಿ ಅಂತೇಳಿ ಹೇಳಿ ಅವ್ರ ಮೊಬೈಲ್ ಇಲ್ಲದಂತಹ ಒಂದು ವೀಡಿಯೋನ ತೋರಿಸ್ರೆ ಅಂದರೆ ಮೊಬೈ ಬ್ಯಾಗಲ್ಲಿ ಹಣ ಇದ್ದಂಥ ಒಂದು ವೀಡಿಯೋನ ತೋರಿಸಿ ಇದೇ ರೀತಿ ನಿಮ್ಮ ಅಪ್ಪನಿಗೂ ನಾವು ದುಡ್ಡು ಕೊಡ್ತೀವಿ ನೀವು ನಿಮ್ಮ ಅಮ್ಮ ಎಲ್ಲ ಸೇರಿ ನಿಮ್ಮ ಅಪ್ಪನಿಗೆ ಒತ್ತಾಯ ಹಾಕಿ ಈ ಸಿ ಬಿ ಐಗೆ ಈ ಪ್ರಕರಣ ಸಿ ಬಿ ಐ ಕೊಡ್ಸೋದು ಬೇಡ ಹೇಳಿದ್ರೆ ಅದಕ್ಕೆ ಅವ್ನು ನನ್ನ ಇದಕ್ಕೆಲ್ಲ ನಮ್ಮ ಅಪ್ಪ ಒಪ್ಪಲ್ಲ ನಾವು ಕೂಡ ಒಪ್ಪಲ್ಲ ನಮ್ಮ ತಾಯಿನೂ ಕೂಡ ಒಪ್ಪಲ್ಲ ನೀವು ಈ ವಿಚಾರ ನನ್ನ ಹತ್ರ ಮಾತಾಡಬೇಡಿ ನೀವೇನಾದ್ರು ಹತ್ರ ಮಾತಾಡಿ ಅಂದರೆ ಸಾಕಷ್ಟು ಹೇಳಿದ್ರು ಕೂಡ ಅವರು ಸುಮಾರು ಹೊತ್ತು ಅವನ ಮೇಲೆ ಹಲವಾರು ರೀತಿಯಲ್ಲಿ ಒತ್ತಡ ಆಗ್ತಾರೆ ಅವ್ನು ಯಾವುದಕ್ಕೂ ಒಪ್ತಾಯಿದಾಗ ನನ್ನ ಮೊಬೈಲ್ ನಂಬರ್ನ ಮಗನ ಮೊಬೈಲ್ ನಂಬರ್ ತೊಗೊಂಡೋಗಿ ಆ ನಂತರ ಕೂಡ ಹಲವಾರು ಸಲ ಕರೆ ಮಾಡಿ ನನ್ನ ಬಗ್ಗೆ ವಿಚಾರಣೆ ಮಾಡಿರ್ತಾರೆ ಸೊ ಈ ವಿಚಾರ ನನಗೆ ನಿನ್ನೆ ಗೊತ್ತಾದ ನಂತರ ನಾನು ನಿನ್ನೆ ಡಿ ಅವರಿಗೆ ನಾನು ಬೆಂಗಳೂರಲ್ಲೇ ಇದ್ದಿದ್ದರಿಂದ ನಾನು ಅವರಿಗೆ ಈ ಬಗ್ಗೆ ದೂರನ ಕೊಟ್ಟಿದ್ದೆ ಸೊ ಈಗ ಬಂದು ಲೋಕ ನಾನು ಲೋಕ ಅಧಿಕಾರಿಗೆ ದೂರನ ಕೊಟ್ಟಿದ್ದೀನಿ ಮತ್ತು ಪೊಲೀಸ್ ಆಯುಕ್ತರು ದೂರು ಕೊಡ್ತಾಯಿದ್ದೀನಿ ಇದೀನಿ ಅವರು ಬಂದು ನನ್ನ ಮಗನ ಜೊತೆ ಮಾತಾಡಿದಂತಹ ಮತ್ತು ಅಲ್ಲಿನ ಕಾರಲ್ಲಿ ಕಾರ್ಕೊಂಡು ಕೂಸ್ಕೊಂಡು ಮಾಡಿದಂತಹ ವಿಚಾರ ಇದು ವಿ ಇದು ದೃಶ್ಯಗಳು ನನ್ನ ಮನೆ ಹೊರಗಡೆ ಹಾಕಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾದಲ್ಲಿ ದಾಖಲಾಗಿರ್ತದೆ ಆ ವಿಡಿಯೋ ಸಮೇತ ನಾನು ದೂರನ ಕೊಟ್ಟಿದ್ದೀನಿ ಇಲ್ಲಿ ಈ ಉದ್ದೇಶ ಏನು ಅಂತ ಹೇಳಿದ್ರೆ ಈ ಪ್ರಕರಣ ಸಿ ಬಿ ಐ ಪಡಿಸಬಾರ್ದು ಅನ್ನೋ ಉದ್ದೇಶ ಏನಂದರೆ ನನಗೆ ಆಮಿಷವನ್ನು ಒಡ್ಡಿದ್ದಾರೆ ಅದಕ್ಕೆ ನಾನು ಒಪ್ತಾ ಇದ್ದಾಗ ನನ್ನ ಇರ್ತ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನನ್ನು ಅರೆಸ್ಟ್ ಮಾಡುವಂಥ ಪ್ರಯತ್ನ ಪಟ್ಟಿದ್ದಾರೆ ಇದನ್ನೆಲ್ಲ ಗಮನಿಸಿದಾಗ ಸೊ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಮೂಲಕ ಮತ್ತು ಅವರ ಆಪ್ತರ ಮೂಲಕ ನನ್ನ ಮೇಲೆ ಒತ್ತಡ ಹಾಕುವಂಥ ಬೆದರಿಕೆ ಹಾಕುವಂಥ ಪ್ರಯತ್ನ ಮಾಡಿಸ್ತಾರೆ ಸ್ಪಷ್ಟವಾಗಿ ಕಂಡು ಬರ್ತಾರೆ ಸರ್ಥರ ನನಗೆ ಗೊತ್ತಿರಲಿಲ್ಲ ಅವರು ಹದಿಮೂರನೇ ತಾರೀಕು ಶ್ರೀನಿಧಿ ಜೊತೆ ಬಂದಾಗಲಷ್ಟೇ ನನಗೆ ಪರಿಚಯ ಆಗಿದ್ದು ಅವ್ರು ನಿಜವಾದ್ರು ಹರ್ಷ ನನ್ನ ಅಥವಾ ಅವರು ಪಾರ್ವತಿಯವ್ರ ಬಂದಿದ್ದಾರೆ ಯಾರು ಅವ್ರನ್ನ ಕಳಿಸಿದ್ದಾರೆ ಮತ್ತು ಕೋಟ್ಯಂತ ದುಡ್ಡಿನ ವ್ಯವಹಾರ ಮಾತ್ರ ಅವರು ಯಾರು ಕೊಡ್ತಾ ಇದಾರೆ ಇದೆಲ್ಲದರ ಬಗ್ಗೆ ತನಿಖೆ ನಡೆಸಬೇಕು ಅಂತ ನಾನು ದೂರ ಹೆಚ್ಚಿಸಲಿ ಮನವಿ ಮಾಡ್ಕೊಂಡೆ ಸರ್ ನನಗೆ ಇಷ್ಟು ಅಂತ ಏನು ಹೇಳಿದಾರೆ ನೀವು ಎಷ್ಟು ಹೇಳ್ತಾರೆ ಅಷ್ಟು ಹೇಳಿ ಮಾತಾಡಿ ನಾನು ಮಾತಾಡ್ತೀನಿ ಅಂತ ಹೇಳೋರು ನಾವು ಯಾವುದೇ ಇದಕ್ಕೂ ನಾವು ಒಪ್ತಾ ಒಪ್ಪಲಿಲ್ಲ ನನ್ನ ಮಗನೂ ಕೂಡ ಒಪ್ಪಿಲ್ಲ ನಾವು ಏನಿದ್ರೂ ಮುಂದೆ ಕಾನೂನು ಪ್ರಕಾರ ಓಡಾ ಮಾಡ್ತೀನಿ ಅವ್ರಿಗೆ ಸ್ಪಷ್ಟವಾಗಿ ಹೇಳಿ